ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಮೊದಲನೇದಾಗಿ ಕ್ಷಮೆ ಇರಲಿ, ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಬರ್ಬೋದು. ಇನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರು ಇವತ್ತಿನವರೆಗೂ ಕೂಡ ನವರಾತ್ರಿ ಕಲಶ ಸ್ಥಾಪನೆಯನ್ನು ಮಾಡಿಕೊಂಡಿಲ್ಲ, ಹಾಗೆ ಅಖಂಡ ದೀಪಾರಾಧನೆಯಾಗಲಿ ಸ್ಥಾಪನೆಯನ್ನು ಮಾಡಿಲ್ಲ, ನಾಳೆ ದಿನ ನವಮಿ ವಿಶೇಷವಾಗಿ siddhidhatri ದೇವಿಯ ಆರಾಧನೆಯನ್ನು ಮಾಡ್ತೀವಿ. ಹಾಗಾಗಿ ಸಂಪೂರ್ಣ ಎಲ್ಲ ಸಿದ್ಧಿಗಳನ್ನು ಕೊಡುವಂಥ, ಅದರಲ್ಲೂ ವಿಶೇಷವಾಗಿ ನಾವೇನು ಈ ನವರಾತ್ರಿ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದೀವಿ ಅದರ ಒಂದು ಫಲವನ್ನು ಕೊಡುವಂಥದ್ದು siddhidhatri ದೇವಿ. ಹಾಗಾಗಿ siddhidhatri ದೇವಿಗೆ ವಿಶೇಷವಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾರು ಒಂದು ದಿನದ ಮಟ್ಟಿಗೆ ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ತೀರಾ ಅವರು ಯಾವ ಸಮಯದಲ್ಲಿ ಕಲಶ ಸ್ಥಾಪನೆ ಆಗಲಿ ಅಥವಾ ಅಖಂಡ ದೀಪಾರಾಧನೆ ಆಗಲಿ, ಇನ್ನು ಬನ್ನಿ ಮರದ ಪೂಜೆ ಆಗಲಿ, ಹಾಗೆ ಕನ್ಯಾ ಪೂಜೆಗಳನ್ನಾಗಲಿ ನೀವು ಯಾವ ಒಂದು ಸಮಯದಲ್ಲಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಉತ್ತಮ, ಇದನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಇದರ ಜೊತೆಗೆ ಆಯುಧ ಪೂಜೆಯ ಒಂದು ಸಂಕಲ್ಪ ಮಂತ್ರ ಕೂಡ ಆಗಿರ್ಬೋದು, ಇದರ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗೆ ಇನ್ನೂ ಸುಮಾರು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ.
siddhidhatri ದೇವಿಯನ್ನು ಸಿದ್ಧರು, ಗಂಧರ್ವರು, ಯಕ್ಷರು, ಅಸುರರು ಅಂದರೆ ರಾಕ್ಷಸರಾಗಿರ್ಬೋದು ಅಥವಾ ಸುರರು ಅಂದರೆ ದೇವತೆಗಳಾಗಿರ್ಬೋದು, ಹಾಗೆ ಮಾನವರು ಎಲ್ಲರೂ ಕೂಡ ಪೂಜಿಸಲ್ಪಡುವಂಥ ಏಕೈಕ ದೇವತೆ ಅಂದರೆ ಅದು siddhidhatri. ಸಿದ್ಧಿಗಳನ್ನು ಅನುಗ್ರಹಿಸುವವಳು. ಹಾಗೆ ಈ ನವರಾತ್ರಿಯಲ್ಲಿ ಒಂಬತ್ತನೇ ದಿನ ಎಲ್ಲೆಡೆ ಪೂಜಿಸಲ್ಪಡುವಂಥ ದೇವಿ ಅಂದರೆ ಅದು siddhidhatri. ಸಿಂಹವಾಹನೆಯಾಗಿ ಚತುರ್ಭುಜೆಯಾಗಿರುವಂಥ ದೇವಿಯು ಕಮಲ ಪುಷ್ಪದ ಮೇಲೆ ವಿರಾಜಮಾನವಾಗಿ ಕೂತ್ಕೊಂಡಿರ್ತಾಳೆ. ಹಾಗೆ ಶಂಖ, ಚಕ್ರ, ಗದ, ಪದ್ಮಧಾರಿಣಿಯಾಗಿ ಶೋಭಿಸುತ್ತಿರುವಂತಹ ದೇವಿಯನ್ನು ನಿರಂತರವಾಗಿ ಆರಾಧನೆಯನ್ನು ಮಾಡೋದ್ರಿಂದ ಆರಾಧಕನ ಅಂದರೆ ಯಾರು ದೇವಿಯನ್ನು ಆರಾಧಿಸ್ತಾನೆ ಅವನ ಮನಸ್ಸಿನಲ್ಲಿ ಯಾವುದೇ ಆಸೆಗಳು ಕಾಮನೆಗಳಿದ್ರೂ ಕೂಡ ಅದ್ಯಾವುದು ಕೂಡ ಮೋಸ ಆಗೋ ರೀತಿಯಲ್ಲಿ ಅಂದರೆ ಅದ್ಯಾವುದು ನೆರವೇರದೆ ಇರೋಲ್ಲ ಅಂತ ಹೇಳಲಾಗುತ್ತೆ. ಅಂದರೆ ಅವರ ಕರ್ಮಗಳಿಗೆ ಅನುಸಾರವಾಗಿ, ಅಂದರೆ ಕರ್ಮ ಅಂದ್ರೇನು, ಕೆಲಸ ಅಂತ ಅರ್ಥ. ಹಾಗಾಗಿ ಅವರು ಎಂಟು ದಿನಗಳ ಕಾಲ ಶಾಸ್ತ್ರಬದ್ಧವಾಗಿ ಒಂದು ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಏನು ಬಂದಿರ್ತಾರೆ ಅದು ಒಂಬತ್ತನೇ ದಿನ ಆ siddhidhatri ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಅದೆಲ್ಲದರ ಫಲಗಳು ಕೂಡ ದೇವಿ ದಯಪಾಲಿಸ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ siddhidhatri ದೇವಿಯ ಆರಾಧನೆಯನ್ನು ಮಾಡಲೇಬೇಕು. siddhidhatri ದೇವಿಯು ಹದಿನೆಂಟು ಸಿದ್ಧಿಗಳನ್ನು ಅನುಗ್ರಹಿಸ್ತಾಳೆ ಅಂತ ಹೇಳಲಾಗುತ್ತೆ. ಅಣಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಮಹಿಮ, ಈಶಿತ್ವ, ವಶಿತ್ವ, ಸರ್ವಕಾಮವಸಾಯಿತ, ಸರ್ವಜ್ಞತ್ವ, ದೂರಶ್ರವಣ, ಪರಾಕಾಯ ಪ್ರವೇಶ, ವಾಕ್ಸಿದ್ಧಿ, ಕಲ್ಪವೃಕ್ಷತ್ವ, ಸೃಷ್ಟಿ, ಸಂಹಾರಕರಣ ಸಾಮರ್ಥ್ಯ, ಅಮರತ್ವ, ಸರ್ವನಾಯಕತ್ವ, ಭಾವನ ಮತ್ತು ಸಿದ್ಧಿ, ಈ ಹದಿನೆಂಟು ಸಿದ್ಧಿಗಳನ್ನು ಅನುಗ್ರಹಿಸುವವಳೇ siddhidhatri. ಹಾಗಾಗಿ ಸಾಕ್ಷಾತ್ ಪರಮೇಶ್ವರನು ಕೂಡ
ಸಿದ್ಧಿಧರನಾಗಿದ್ದಾನೆ. ಅಂದರೆ ಎಲ್ಲ ಸಿದ್ಧಿಗಳನ್ನು ಅವನು ಕೂಡ ತಿಳ್ಕೊಂಡಿದ್ದಾನೆ. ಸಾಕ್ಷಾತ್ ಪರಮೇಶ್ವರನು siddhidhatri ದೇವಿಯನ್ನು ಆರಾಧನೆಯನ್ನು ಮಾಡಿ ಈ ಎಂಟು ಸಿದ್ಧಿಗಳನ್ನು ಪಡೆದುಕೊಂಡಿದ್ದಾರೆ. ಹಾಗಾಗಿ ಇವಳ ಅನುಕಂಪದಿಂದಲೇ ಮಹಾಶಿವನ ಅರ್ಧ ಶರೀರವು ದೇವಿಯದ್ದು ಕೂಡ ಆಗಿರುತ್ತೆ. ಇದರಿಂದಾಗಿ ಅವನು ಅರ್ಧನಾರೀಶ್ವರ ಎಂಬ ಹೆಸರನ್ನು ಕೂಡ ಪಡೆದುಕೊಳ್ತಾನೆ. ಅಂದರೆ ಸಾಕ್ಷಾತ್ ಪರಮೇಶ್ವರನೇ ಅಷ್ಟ ಸಿದ್ಧಿಗಳನ್ನು ಪಡೆಯೋಕೆ siddhidhatri ದೇವಿಯನ್ನು ಆರಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಕೂಡ ಅಷ್ಟೇ ನವಮಿಯಂದು siddhidhatri ದೇವಿಯ ಪೂಜೆಯನ್ನು ಮಾಡಲೇಬೇಕು, ಹಾಗೆ ಮಾಡೋಣ. ಇನ್ನು ಸಮಯ ಏನು, ಯಾವಾಗ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ನಮಗೆ ನವಮಿ ತಿಥಿ ಇವತ್ತು ಸಂಜೆಯಿಂದನೇ ಪ್ರಾರಂಭ ಆಗಿರುತ್ತೆ. ಆದರೆ ನಾವು siddhidhatri ದೇವಿಯ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದಾಗ ನಮಗೆ ಸೂರ್ಯೋದಯಕ್ಕೆ ನವಮಿ ತಿಥಿ ಪ್ರಾಪ್ತಿ ಇರಬೇಕು. ಹಾಗಾಗಿ ನಾವು ನಾಳೆ ದಿನ ಅಂದರೆ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ನಾವು ನವಮಿಯ ಆಚರಣೆ ಹಾಗೆ ನವಮಿಗೆ ಅಧಿದೇವತೆಯಾಗಿರುವಂಥ siddhidhatri ದೇವಿಯ ಆರಾಧನೆಯನ್ನು ಮಾಡ್ತಿದ್ದೀವಿ. ಇದರ ಜೊತೆಗೆ ನಾಳೆ ದಿನವೇ ಆಯುಧ ಪೂಜೆಯ ಒಂದು ಆಚರಣೆಯನ್ನು ಕೂಡ ಮಾಡ್ತಿದ್ದೀವಿ. ಹಾಗೆ ಈಗಾಗಲೇ ಎರಡು ದಿನಗಳ ಕಾಲ ಅಂತಂದರೆ ಇವತ್ತು ಸರಸ್ವತಿ ಪೂಜೆಯನ್ನು ಮಾಡಿದ್ದೀವಿ. ನಿನ್ನೆ ನಾವು ಸರಸ್ವತಿ ದೇವಿಯ ಆವಾಹನೆಯನ್ನು ಮಾಡಿ ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ಹಾಗೆ ನಾಳೆ ದಿನವೂ ಕೂಡ ಅಷ್ಟೇ ನಾವು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡ್ಕೊಳ್ಬೇಕು. ಇನ್ನು ಯಾರೆಲ್ಲ ಕಡೆಯದಾಗಿ ಅಂದರೆ ಒಂದು ನವರಾತ್ರಿಯಲ್ಲಿ ಯಾರೆಲ್ಲ ಬನ್ನಿ ಮರದ ಪೂಜೆಯನ್ನು ಮಾಡ್ಕೊಂಡಿರ್ತೀರಾ, ಹಾಗೆ ಕನ್ಯಾ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾಳೆ ದಿನ ಆಚರಣೆಯನ್ನು ಮಾಡ್ಬೋದು. ಈಗಾಗಲೇ ಕಲಶ ಸ್ಥಾಪನೆಯನ್ನು ಕೂಡ ಅಂದರೆ ಒಂದು ದಿನಗಳ ಮಟ್ಟಿಗೆ ಆಚರಣೆಯನ್ನು ಮಾಡೋರ್ಗೂ ಕೂಡ ಸಮಯವನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಈಗ ಹೇಳುವಂಥ ಒಂದು ಮುಹೂರ್ತ ಮತ್ತು ಸಮಯದಲ್ಲಿ ನೀವು ಕಲಶ ಸ್ಥಾಪನೆ ಆಗಿರಲಿ ಅಥವಾ ಕನ್ಯಾ ಪೂಜೆಯನ್ನು ಮಾಡೋರು ಯಾರು ಈವರೆಗೂ ಕೂಡ ಆಚರಣೆಯನ್ನು ಮಾಡ್ಕೊಂಡು ಬಂದಿಲ್ಲ, ವಿಶೇಷವಾಗಿ ನಾಳೆ ದಿನ ಮಾಡಿದ್ರೆ ಬಹಳನೇ ಉತ್ತಮ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಕನ್ಯಾ ಪೂಜೆ ಆಗಲಿ ಮತ್ತು ದೇವಿಯ ಆರಾಧನೆ ಆಗಲಿ, ಜೊತೆಗೆ ಬನ್ನಿ ಮರದ ಒಂದು ಪೂಜೆಯನ್ನು ಮಾಡೋದಾಗಲಿ ಅಥವಾ ಅಖಂಡ ದೀಪಾರಾಧನೆಯನ್ನು ಮಾಡೋದಾಗಲಿ ಮತ್ತು ಯಾವುದೇ ರೀತಿಯ ದೇವಿಯ ಆರಾಧನೆಯನ್ನು ಮಾಡೋರಿದ್ರೆ ನಾಳೆ ದಿನ ತಪ್ಪದೆ ಮಾಡಿ. ಇನ್ನು ಮುಹೂರ್ತ ಏನು ಅಂತ ನೋಡಿದಾಗ ನಮಗೆ ಸೆಪ್ಟೆಂಬರ್ ಮೂವತ್ತು ಸಂಜೆ ವೇಳೆನೇ ನವಮಿ ತಿಥಿ ಪ್ರಾರಂಭ ಆಗಿರುತ್ತೆ. ಹಾಗೆ ನಾಳೆ ದಿನ ಅಂತಂದರೆ ಅಕ್ಟೋಬರ್ ಒಂದನೇ ತಾರೀಕು ಸಂಜೆ ಒಂದು ಏಳು ಗಂಟೆವರೆಗೂ ಕೂಡ ನಮಗೆ ನವಮಿ ತಿಥಿ ಪ್ರಾಪ್ತಿ ಇರುತ್ತೆ. ಹಾಗಾಗಿ ನಾವು ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಬೋದು. ಇನ್ನು ಕಲಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದಾಗ ವಿಶೇಷವಾಗಿ ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ಕೂಡ ಪೂರ್ವಾಷಾಢ ನಕ್ಷತ್ರ ಇರುತ್ತೆ. ಯಾಕಂದರೆ ಶುಕ್ರನಿಗೆ ಸಂಬಂಧಪಟ್ಟಂತೆ ಇರುವಂಥ ನಕ್ಷತ್ರ, ಹಾಗಾಗಿ ಬಹಳ ವಿಶೇಷ ಅಂತ ಹೇಳ್ಬೋದು. ನಾಳೆ ದಿನ ಸಾಧ್ಯ ಆದಷ್ಟು ಕಲಶ ಸ್ಥಾಪನೆಯನ್ನು ಮಾಡ್ತೀನಿ ಅಂತ ಅನ್ನೋರು ಬೆಳಗ್ಗೆ ಎಂಟು ಗಂಟೆ ಒಳಗೆ ನೀವು ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಬೋದು. ಅದರಲ್ಲೂ ನಮಗೆ ವಿಶೇಷವಾಗಿ ಅಮೃತ ಸಿದ್ಧಿ ಯೋಗ ಕೂಡ ಪ್ರಾಪ್ತಿ ಇರುತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಕಲಶ ಸ್ಥಾಪನೆ ಆಗಲಿ ಅಥವಾ ಅಖಂಡ ದೀಪಾರಾಧನೆ ಆಗಲಿ ಅಥವಾ ಬನ್ನಿ ಮರದ ಪೂಜೆಯನ್ನಾಗಲಿ ನೀವು ಈ ಸಮಯದಲ್ಲಿ ಮಾಡ್ಕೊಳ್ಬಹುದು.
ಅಥವಾ ಯಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಬೆಳಗ್ಗೆ ಆರು ಗಂಟೆ ಹದಿನಾರು ನಿಮಿಷದಿಂದ ಏಳು ಗಂಟೆ ಹದಿನೈದು ನಿಮಿಷ ಏನಿದೆ ಇದು ಬಹಳನೇ ಉತ್ತಮ ಅಂತ ಹೇಳ್ಬೋದು. ಯಾಕಂದರೆ ನಾಳೆ ಬುಧ ಗ್ರಹನ ಅಧಿಪತ್ಯವಿರುವಂಥ ವಾರ ಬುಧವಾರ, ಹಾಗಾಗಿ ಬೆಳಗ್ಗೆ ಬುಧ ಹೋರ ಇರುತ್ತೆ. ಈ ಒಂದು ಸಮಯದಲ್ಲಿ ದೇವಿಯ ಪೂಜೆಯನ್ನು ಅಥವಾ ಕಲಶ ಸ್ಥಾಪನೆಯನ್ನು ಮಾಡಿಕೊಂಡಾಗ ನಿಮಗೆ ಉತ್ತಮವಾದಂಥ ಲಾಭ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಲಗ್ನ ಮತ್ತು ಮುಹೂರ್ತ ಎಲ್ಲವನ್ನು ಕೂಡ ನೋಡಿದಾಗ ಬೆಳಗ್ಗೆ ಕನ್ಯಾ ಲಗ್ನ ಪ್ರಾಪ್ತಿ ಇರುತ್ತೆ. ಹಾಗೆ ಬುಧ ಹೋರ ಕನ್ಯಾಗೆ ಅಧಿಪತಿ ಗ್ರಹ, ಹಾಗೆ ಮಿಥುನ ರಾಶಿಗೆ ಅಧಿಪತಿ ಗ್ರಹ ಬಂದು ಬುಧ ಆಗ್ತಾನೆ. ಹಾಗಾಗಿ ಬುಧನ ಒಂದು ವಾರ ಬುಧವಾರ, ಜೊತೆಗೆ ಬುಧನ ಲಗ್ನ ಕನ್ಯಾ ಲಗ್ನ ಮತ್ತು ಬುಧನಿಗೆ ಸಂಬಂಧಪಟ್ಟಂತೆ ಹೋರ, ಹಾಗಾಗಿ ಸಂಪೂರ್ಣವಾಗಿ ಒಂದು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ನಾನೀಗ ತಿಳಿಸಿದಂಥ ಸಮಯದಲ್ಲಿ ಕಲಶ ಸ್ಥಾಪನೆ ಆಗಲಿ ಅಥವಾ ಒಂದು ಅಖಂಡ ದೀಪವನ್ನು ಸ್ಥಾಪನೆಯನ್ನು ಮಾಡಿ. ಇನ್ನು ಪೂಜೆಗೆ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆಗಳನ್ನು ಮಾಡ್ಕೊಳ್ಬಹುದು. ಆದರೆ ಒಂದು ಏನು ಕಲಶ ಸ್ಥಾಪನೆ ಅಂತ ಹೇಳಿದ್ದೀನಿ, ಸಾಧ್ಯ ಆದಷ್ಟು ಈ ಒಂದು ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಉತ್ತಮ. ಹಾಗೆ ಕನ್ಯಾ ಪೂಜೆಯನ್ನು ಕೂಡ ಮಾಡೋರು ಕೂಡ ಅಷ್ಟೇ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ನೀವು ಈ ಸಮಯದಲ್ಲೂ ಕೂಡ ಕನ್ಯಾ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ನಾಳೆ ದಿನ ವಿಶೇಷವಾಗಿ ವಾಹನ ಪೂಜೆಗಳನ್ನು ಮಾಡ್ತಾರೆ, ಆಯುಧ ಪೂಜೆಗಳನ್ನು ಕೂಡ ಮಾಡ್ತಾರೆ. ಹಾಗಾಗಿ ಅದರ ಆಚರಣೆಗಳೆಲ್ಲವನ್ನು ಕೂಡ ಮಾಡಬೇಕಲ್ವ. ಹಾಗಾಗಿ ಬೆಳಗ್ಗೆ ಯಾರಿಗೆ ಸಾಧ್ಯ ಆಗಿಲ್ಲ ಅವರು ಅಭಿಜಿತ್ ಮುಹೂರ್ತ ಅಂದರೆ ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷ ಒಂದು ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಗಳನ್ನು ಮಾಡ್ಕೊಳ್ಬಹುದು. ಆದರೆ ಸಾಧ್ಯ ಆದಷ್ಟು ಕಲಶ ಸ್ಥಾಪನೆಯನ್ನು ಬೆಳಗ್ಗೆ ನಾನು ಹೇಳಿದಂಥ ಒಂದು ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಬಹಳ ಉತ್ತಮ ಅಂತ ಹೇಳ್ಬಹುದು. ಇನ್ನು ನಾಳೆ ದಿನ ಆಯುಧ ಪೂಜೆಗೆ ಶುಭ ಮುಹೂರ್ತ ಮತ್ತು ಕಲಶ ಸ್ಥಾಪನೆಗೆ ಶುಭ ಮುಹೂರ್ತ ಎಲ್ಲವನ್ನು ಕೂಡ ತಿಳಿಸ್ಕೊಡ್ಲಾಗಿದೆ. ಇನ್ನು ನಾಳೆ ದಿನ ಆಯುಧ ಪೂಜೆಯನ್ನು ಮಾಡಬೇಕಾದ್ರೆ ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಸಂಕಲ್ಪ ಮಂತ್ರ ಏನು ಅಂತ ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಸಂಕಲ್ಪ ಮಂತ್ರವನ್ನು ಹೇಳಿ ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಆಯುಧ ಪೂಜೆ ಮಹಾನವಮಿಯ ದಿನ ಒಂದು ಸಂಕಲ್ಪ ಮಂತ್ರ, ಯಾರು ವಾಹನಾದಿ ಆಯುಧ ಪೂಜೆಯನ್ನು ಮಾಡ್ಕೊಳ್ತೀರಾ ಈ ಒಂದು ಸಂಕಲ್ಪವನ್ನು ಮಾಡಿ ನೀವು ಮಾಡ್ಕೊಳ್ಬೇಕು. ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಧೈರ್ಯ ವಿಜಯ ವೀರ್ಯ ಆಯುರ್ ಆರೋಗ್ಯ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಅಪಘಾತಾದಿ ಅನಿಷ್ಟ ಪರಿಹಾರಾರ್ಥಂ ಆಯುಧ ಆಘಾತ ಪರಿಹಾರಾರ್ಥಂ ಸಮಸ್ತ ವಿಘ್ನ ಪರಿಹಾರಾರ್ಥಂ ಯಥಾಶಕ್ತಿ ಯಥಾಜ್ಞಾನ ಶ್ರೀ ದುರ್ಗಾ ಸಮೇತ ಶ್ರೀ ಲಕ್ಷ್ಮೀನಾರಸಿಂಹ ಪ್ರೀತ್ಯರ್ಥಂ ಮಹಾನವಮಿ ಪ್ರಯುಕ್ತೆ ಆಯುಧ ವಾಹನ ಪೂಜಾಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಇನ್ನು ಸಂಕಲ್ಪವನ್ನು ಮಾಡಬೇಕಾದ್ರೆ ನಾವು ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಅಥವಾ ಒಂದು ಪೂಜೆಯನ್ನು ಅಂದರೆ ವಾಹನ ಪೂಜೆ ಮಾಡಬೇಕಾದ್ರೆ ಹೊರಗೆ ಹೋಗಿ ಮಾಡಬೇಕಾ ಯಾವ ರೀತಿ ಅಂತ ಕೂಡ ಕೇಳ್ತೀರಾ. ಹಾಗಾಗಿ ಬೆಳಗ್ಗೆ ನೀವು ಕುಲದೇವರ ಪೂಜೆಯನ್ನೆಲ್ಲ ಕೂಡ ಮಾಡ್ಕೊಂಡಿರ್ತೀರಾ. ನಂತರ ನೀವು ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಕುಲದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಹೋಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು.
ಈ ರೀತಿಯಾಗಿ ನಾಳೆ ದಿನ ಆಯುಧ ಪೂಜೆಯನ್ನು ಕೂಡ ಮಾಡ್ಕೊಳ್ಳಿ ಮಹಾನವಮಿ ಪ್ರಯುಕ್ತವಾಗಿ. ಇನ್ನು ಯಾರೆಲ್ಲ ನವರಾತ್ರಿಯ ಒಂದು ದಿನದ ಮಟ್ಟಿಗೆ ಕಲಶ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತೀರಾ, ನೀವು ಕೂಡ ಮಾಡಬಹುದು. ಇನ್ನು ಆಯುಧಗಳನ್ನು ಪೂಜೆ ಮಾಡಬೇಕಾದ್ರೆ ಒಂದು ಪ್ರಾರ್ಥನೆ ಕೂಡ ಇದೆ. ಸರ್ವಾಯುಧಾನಾಂ ಪ್ರಥಮಂ ನಿರ್ಮಿತಾಸಿ ಪಿನಾಕಿನ ಶೂಲಾಯುಧಾನ್ ವಿನಿಷ್ಕೃತ್ಯ ಕೃತ್ವಾ ಮುಷ್ಟಿಗ್ರಹಂ ಶುಭಂ ಚುರಿಕೆ ರಕ್ಷ ಮಾಂ ನಿತ್ಯಂ ಶಾಂತಿಂ ಯಚ್ಛ ನಮೋಸ್ತುತೆ ಅಂತ ಹೇಳಿ, ಅಂದರೆ ಆಯುಧಗಳನ್ನು ವಿಶೇಷವಾಗಿ ಚಾಕು, ಚೂರಿ, ಪಿನಾಕಿ ಇದನ್ನೆಲ್ಲ ಕೂಡ ಇಟ್ಟು ಪೂಜೆಯನ್ನು ಮಾಡ್ಕೊಳ್ತೀರಲ್ಲ, ಈ ಒಂದು ಸಂದರ್ಭದಲ್ಲಿ ಒಂದು ಈ ಒಂದು ಪ್ರಾರ್ಥನೆಯನ್ನು ಕೂಡ ಮಾಡಬಹುದು. ಇದ್ಯಾವುದು ಕೂಡ ಬರಲಿಲ್ಲ ಅಂದರೆ ನೀವು ಸರಳವಾಗಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಒಂದು ಅಪಘಾತ, ಒಂದು ಅರಿಷ್ಟಗಳು ಆಗದೇ ಇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಸಾಕು. ಈಗ ಇದಿಷ್ಟು ಮಾಹಿತಿಯನ್ನು ತಿಳಿದಿದ್ದಾಯಿತು. ಇನ್ನು ನಾಳೆಯ ಮುಖ್ಯ ಪೂಜೆ ಅಂದರೆ siddhidhatri ಪೂಜೆಗೆ ಯಾವ ರೀತಿ ನಾವು ಯಾವ ಮಂತ್ರವನ್ನು, ಸ್ತೋತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ, ಇನ್ನು ದೇವಿಗೆ ಯಾವ ಬಣ್ಣದ ಹೂವು ಮತ್ತು ಯಾವ ರೀತಿ ಒಂದು ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. siddhidhatri ದೇವಿಯು ಕೇತು ಗ್ರಹದ ಅಧಿದೇವತೆಯಾಗಿದ್ದಾಳೆ. ನಮಗೆಲ್ರಿಗೂ ಕೂಡ ಗೊತ್ತು, ನಾನು ಬಹಳಷ್ಟು ಒಂದು ವಿಡಿಯೋಗಳಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ಕೇತು ಕೇತು ಅಂದ್ರೇ ಮೂಲ ಅಂತ ಹೇಳ್ಬೋದು. ಅಂದರೆ ನಮ್ಮ ಪೂರ್ಣವಾಗಿ ಒಂದು ಶಕ್ತಿಯ ಒಂದು ಸ್ಥಾನ ಅಂತ ಏನು ಹೇಳ್ತೀವಿ ಅದು ಮೂಲ ನಕ್ಷತ್ರ. ಹಾಗಾಗಿ ಸಂಪೂರ್ಣವಾಗಿ ಒಂದು ಎನರ್ಜಿಯನ್ನು ಕೊಡುವಂಥದ್ದು ಮೂಲ ನಕ್ಷತ್ರ ಅಂದರೆ ಕೇತು ಗ್ರಹ. ಹಾಗಾಗಿ ನಮ್ಮ ಸಂಪೂರ್ಣ ಒಂದು ಏನು ನಾವು ಕೋರಿಕೆಗಳನ್ನು ಕೇಳ್ಕೊಂಡಿದ್ದೀವಿ ಅದನ್ನು ಕೊಡೋಂಥವನು ಕೇತು. ಹಾಗಾಗಿ ಕೇತುವಿಗೆ ಅಧಿದೇವತೆಯಾದಂಥ ಸಿದ್ಧಿದಾತ್ರಿಯಲ್ಲೂ ಕೂಡ ಅಷ್ಟೇ ನಾವು ಈ ಒಂದು ಎಂಟು ದಿನಗಳ ಕಾಲ ಏನು ಪೂಜೆಯನ್ನು ಮಾಡ್ಕೊಂಡು ಬಂದಿರ್ತೀವಿ ಅದು ಒಂಬತ್ತನೇ ದಿನ ನಾವು ನೆರವೇರಲಿ, ಹಾಗೆ ಒಂಬತ್ತನೇ ದಿನದ ಪೂಜೆ ನಮಗೆ ಯಶಸ್ವಿಯಾಗಲಿ ಅಂತ ಹೇಳಿ, ನಾವು ಸಿದ್ಧಿಯಾಗಲಿ ಅಂತ ಹೇಳಿ ದೇವಿಯಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡೋದು. ಹಾಗಾಗಿ ಕೇತು ಗ್ರಹಕ್ಕೆ ಸಂಬಂಧಪಟ್ಟಂತೆ ಏನಾದರೂ ದೋಷಗಳಿದೆ ಅಂತ ಯಾರಾದರೂ ಹೇಳಿದ್ರೆ ನೀವು siddhidhatri ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಕೇತು ಗ್ರಹಕ್ಕೆ ಸಂಬಂಧಪಟ್ಟಂತೆ ಇರುವಂಥ ದೋಷಗಳು ನಿವಾರಣೆ ಆಗುತ್ತೆ. ಇನ್ನು ನಿಮ್ಮ ಎಲ್ಲ ಕೋರಿಕೆಯನ್ನು, ಯಾಕಂದರೆ ನಾವು ಈಗಾಗಲೇ ತಿಳಿಸ್ಕೊಂಡಿದ್ದೋ siddhidhatri ಅಂದರೆ ಏನು ಅಂತ ಹೇಳಿ, ಹಾಗಾಗಿ ಪ್ರತಿಯೊಬ್ಬರು ಕೂಡ ದೇವಿಯ ಆರಾಧನೆಯನ್ನು ಮಾಡೇ ಮಾಡ್ತೀವಿ. ಹಾಗಾಗಿ ಸಕಲ ಇಷ್ಟಗಳು ಕೂಡ ನೆರವೇರೋಕೆ, ಸಕಲ ಸಿದ್ಧಿಗಳು ಕೂಡ ಪ್ರಾಪ್ತಿಯಾಗೋಕೆ ನವಮಿಯ ಅಧಿದೇವತೆಯಾದಂಥ siddhidhatri ದೇವಿಗೆ ನಾವು ಪಿಂಕ್ ಕಲರ್ ಅಂತಂದರೆ ಒಂದು ಗುಲಾಬಿ ಬಣ್ಣದ ವಸ್ತ್ರವನ್ನು ಉಟ್ಟು ದೇವಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ವಿಶೇಷವಾಗಿ ಕಮಲದ ಹೂವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಅಥವಾ ಪಿಂಕ್ ಕಲರ್ ಬಣ್ಣದ ಒಂದು ಗುಲಾಬಿ ಹೂವನ್ನು ಕೂಡ ನಾವು ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ದೇವಿಗೆ ವಿಶೇಷವಾಗಿ ಸಂಪಿಗೆ ಹೂವನ್ನು ಕೂಡ ನೀವು ಸಮರ್ಪಣೆಯನ್ನು ಮಾಡಬಹುದು. ಇನ್ನು ದೇವಿಗೆ ನೈವೇದ್ಯವಾಗಿ ನಾವು ವಿಶೇಷವಾಗಿ ಹಾಲಿನಲ್ಲಿ ಮಾಡಿದಂಥ ಸಿಹಿ ನೈವೇದ್ಯವನ್ನು, ಇದರ ಜೊತೆಗೆ ನಾವು ದೇವಿಗೆ ಎಳ್ಳಿನ ಉಂಡೆಯನ್ನು ದೇವಿಗೆ ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡಬೇಕು. ಹಾಗೆ ತೆಂಗಿನಕಾಯಿಯ ಚಿತ್ರಾನ್ನ ಅಂತ ಕೂಡ ಹೇಳ್ತೀವಿ, ಕಾಯಿ ಅನ್ನ ಅಂತ ಕೂಡ ಹೇಳ್ತೀವಿ. ಇದು ದೇವಿಗೆ ಬಹಳನೇ ಪ್ರಿಯ ಅಂತ ಹೇಳಲಾಗುತ್ತೆ. ಹಾಗೆ ಇದನ್ನು ಬಿಟ್ಟು ಹಣ್ಣುಗಳು ಅಂದರೆ ಪಂಚಾಮೃತ ನೈವೇದ್ಯವನ್ನು ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಸಿದ್ಧಿದಾತ್ರಿಗೆ ವಿಶೇಷವಾಗಿ ನಾಳೆ ದಿನ ಹೇಳುವಂಥ ಬೀಜ ಮಂತ್ರ ಓಂ ಹ್ರೀಂ ಶ್ರೀಂ siddhidhatri ದುರ್ಗಾಯೈ ನಮಃ. ಈ ಒಂದು ದೇವಿಯನ್ನು ಯಾರು ಬೇಕಿದ್ರೂ, ಯಾವ ನಕ್ಷತ್ರದವರು ಬೇಕಿದ್ರೂ ಕೂಡ ಆರಾಧನೆಯನ್ನು ಮಾಡಬಹುದು. ಹಾಗೆ ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕು ಅಂತ ಹೇಳ್ಬೋದು. ಯಾಕಂದರೆ siddhidhatri ದೇವಿ ಅಷ್ಟು ಒಂದು ಉತ್ತಮವಾದಂಥ ಒಂದು ನಮಗೆ ಒಂದು ಆಶೀರ್ವಾದವನ್ನು ಕೊಡ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ಸಂಪೂರ್ಣ ನವರಾತ್ರಿಯ ಫಲವನ್ನು ನೀವು ಪಡಿಬೇಕು ಅಂತ ಇದ್ದರೆ siddhidhatri ದೇವಿಯ ಆರಾಧನೆಯನ್ನು ಮಾಡಿ. ಹಾಗೆ ನಾಳೆ ದಿನ ದೇವಿಗೆ, siddhidhatri ದೇವಿಗೆ ಸ್ತುತಿಯು ಕೂಡ ಇದೆ. ಯಾ ದೇವಿ ಸರ್ವಭೂತೇಷು siddhidhatri ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಸ್ತುತಿಯನ್ನು ಹನ್ನೆರಡು ಬಾರಿ ಅಥವಾ ಇಪ್ಪತ್ನಾಲ್ಕು ಬಾರಿ ಹೇಳ್ಬೋದು. ಇನ್ನು siddhidhatri ದೇವಿಗೆ ಇರುವಂಥ ಬೀಜ ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಬತ್ತು ಬಾರಿ ಹೇಳಿದ್ರೆ ಬಹಳ ವಿಶೇಷ ಅಂತ ಹೇಳ್ಬೋದು. ಇನ್ನು siddhidhatri ದೇವಿಗೆ ಇರುವಂಥ ಮಂತ್ರ ವಂದೇ ವಾಂಛಿತ ಮನೋರಥಾರ್ಥ ಚಂದ್ರಾರ್ಘಕೃತಶೇಖರಂ ಕಮಲಸ್ಥಿತಾಂ ಚತುರ್ಭುಜ siddhidhatri ಯಶಸ್ವಿನಿ. ಈ ಒಂದು ಮಂತ್ರವನ್ನು ಕೂಡ ನೀವು ನಾಳೆ ದಿನ ಹೇಳ್ಕೊಳ್ಬೋದು. ಇದಿಷ್ಟು ಕೂಡ ನವಮಿಯ ಒಂದು ಆಚರಣೆ ಬಗ್ಗೆ ಮಾಹಿತಿಯಾಗಿದೆ. ಇನ್ನು ಯಾರು ವಿಸರ್ಜನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ನಾಳೆ ದಿನ ವಿಸರ್ಜನೆಯನ್ನು ಮಾಡಬೇಡಿ, ಬದಲಾಗಿ ವಿಜಯದಶಮಿಯ ಆಚರಣೆಯನ್ನು ಮಾಡಿ ನೀವು ನಂತರನೇ ನೀವು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ಅದರ ಒಂದು ಸಮಯ ಮತ್ತು ಮುಹೂರ್ತವನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಯಾರೆಲ್ಲ ಮಡಿಲಕ್ಕಿಯನ್ನು ತುಂಬಬೇಕು ಹಾಗೆ ಕಡೆಯ ಪೂಜೆಯನ್ನು ಮಾಡಬೇಕು ಅಂತ ಇರೋರು ನಾಳೆ ದಿನ ಒಂದು ದಿನದ ಮಟ್ಟಿಗೆ ಆಚರಣೆಯನ್ನು ಮಾಡಿ ವಿಜಯದಶಮಿಯಂದು ದೇವಿಗೆ ಉಡಿಯನ್ನು ತುಂಬಿ ನೀವು ಬರಬೇಕಾಗತ್ತೆ. ಇನ್ನು ವಿಜಯದಶಮಿಯ ಆಚರಣೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿ ನಾಳೆ ದಿನ ಮಹಾನವಮಿ ದಿನ ಮಾಡುವಂಥ ಆಯುಧ ಪೂಜೆ ಬಗ್ಗೆ ಹಾಗೆ ಸಂಕಲ್ಪ ಆಗಿರ್ಬೋದು, siddhidhatri ದೇವಿಯ ಒಂದು ಮಾಹಿತಿ ಆಗಿರ್ಬೋದು, ಎಲ್ಲವನ್ನು ಕೂಡ ತಿಳಿಸ್ಕೊಡ್ಲಾಗಿದೆ. ನಾಳೆ ದಿನ ವಿಸರ್ಜನೆಯನ್ನು ಮಾಡಬೇಡಿ, ಬದಲಾಗಿ ವಿಜಯದಶಮಿಯ ಆಚರಣೆಯನ್ನು ಮಾಡಿ ವಿಸರ್ಜನೆಯನ್ನು ಮಾಡಬೇಕು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.